ಇನ್ನು ಬೆಳಗಾವಿ ನಗರದಲ್ಲಿ ಮಳೆಯ ಅಬ್ಬರ ಮುಂದುವರೆದಿದೆ. ಮಳೆಗೆ ಎರಡೇ ದಿನದಲ್ಲಿ ಏಳು ಮನೆಗಳು ನೆಲಸಮ ಆಗಿದೆ. ಕಾಕತಿ ವೇಸ್ ಗಲ್ಲಿಯಲ್ಲಿ ಐದು ಜನ ಬದುಕುಳಿದಿದ್ದಾರೆ. ಹೇಗಂದ್ರೆ ಈ ಕುಟುಂಬದ ಐದು ಜನ ಜಾತ್ರೆಗೆ ಹೋಗಿರ್ತಾರೆ. ಪರಶುರಾಮ ಕಾಂಬ್ಳೆ ಕುಟುಂಬ ಕುಟುಂಬಸ್ಥರೆಲ್ಲರೂ ಕೂಡ ಜಾತ್ರೆಗೆ ಹೋಗಿರ್ತಾರೆ. ಆ ಸಂದರ್ಭ ಮನೆ ನೆಲಸಮ ಆಗಿದೆ. ಮನೆಯಲ್ಲಿ ಯಾರೂ ಇರಲಿಲ್ಲ. ಅದೃಷ್ಟವಶಾತ್ ಯಾವುದೇ ಜೀವಹಾನಿ ಆಗಿಲ್ಲ. ಈಗ ಮನೆ ಕಳೆದುಕೊಂಡಿರುವಂತಹ ಕುಟುಂಬ ಬೀದಿಗೆ ಬಿದ್ದಿದೆ. ಸ್ಥಳಕ್ಕೆ ಪಾಲಿಕೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ಸೂಕ್ತ ಪರಿಹಾರ ನೀಡಬೇಕು ಅಂತ ಸರ್ಕಾರಕ್ಕೆ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ನಮ್ಮ ಪ್ರತಿನಿಧಿ ಸಹದೇವ್ ಮಾನೆ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ. ಈ ಬಗ್ಗೆ ಬನ್ನಿ ನೋಡೋಣ.
ಬೆಳಗಾವಿಯಲ್ಲಿ ಮತ್ತೆ ಮಳೆ ಅಬ್ಬರ ಜೋರಾಗಿರುವಂತದ್ದು, ನಿರಂತರವಾಗಿ ಸುರಿತಾ ಇರುವಂತಹ ಮಳೆಗೆ ಸಾಕಷ್ಟು ಅವಾಂತರಗಳಾಗ್ತಾ ಇರುವಂತದ್ದು. ಅದರಲ್ಲೂ ಮುಖ್ಯವಾಗಿ ನಗರದಲ್ಲಿ ಮಣ್ಣಿನ ಗೋಡೆಗಳು ಕುಸಿದು ಬೀಳ್ತಾ ಇರುವಂತಹ ಕಾರಣಕ್ಕಾಗಿ ಸದ್ಯ ಜನರು ಕೂಡ ಪ್ರಾಣ ಭೀತಿಯಲ್ಲೇ ಬದುಕುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ನಾನೀಗ ಚವಾಟಗಲ್ಲಿಯಲ್ಲೇ ಇದ್ದೇನೆ. ಇಲ್ಲೊಂದು ಮನೆ ಕೂಡ ಈಗಾಗಲೇ ಬಿದ್ದಿರುವಂತದ್ದು. ಕಳೆದ ಎರಡು ದಿನಗಳಿಂದ ನಿರಂತರವಾಗಿ ಮಳೆ ಆರಂಭವಾಗಿದೆ. ಇದೇ ಒಂದು ಕಾರಣಕ್ಕಾಗಿ ಈಗ ಮಣ್ಣಿನ ಗೋಡೆಗಳು ಯಾವ ರೀತಿಯಾಗಿ ಕುಸಿದು ಧರೆಗುರುಳ್ತಾ ಇದ್ದಾವೆ ಎನ್ನುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಸದ್ಯ ಈಗ ಹಿಂದಿನ ಭಾಗದಲ್ಲಿ ಮನೆ ಗೋಡೆ ಬಿದ್ದಿರುವಂತಹ ಕಾರಣಕ್ಕಾಗಿ ಎಲ್ಲರೂ ಕೂಡ ಶಿಫ್ಟ್ ಆಗಿದ್ರು. ಆದ್ರೆ ಕೆಲವೊಂದಿಷ್ಟು ಸಾಮಗ್ರಿಗಳು ಒಳಭಾಗದಲ್ಲಿ ಸಿಲುಕಿ ಹಾಕೊಂಡಿರುವಂತದ್ದು. ಇನ್ನೊಂದು ದುರಂತ ಏನಂತಂದ್ರೆ ಮನೆಯ ಮುಂಭಾಗದಲ್ಲಿ ನಿಲ್ಲಿಸಿರುವಂತಹ ಆಟೋದ ಮೇಲೆ ಈ ಒಂದು ಸಾಮಗ್ರಿಗಳು ಬಿದ್ದಿರುವಂತಹ ಕಾರಣಕ್ಕಾಗಿ ಆಟೋ ಎರಡೂ ಆಟೋಗಳು ಕೂಡ ಈಗಾಗಲೇ ಜಖಂಗೊಂಡಿರುವಂತದ್ದು. ಇನ್ನೊಂದು ಬೈಕ್ ಕೂಡ ಇಲ್ಲಿತ್ತು, ಅದನ್ನ ತೆಗೆಯುವಂತ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಅದು ಆ ಬೈಕ್ ಕೂಡ ಜಖಂ ಆಗಿರುವಂತದ್ದು. ಸದ್ಯ ನಿರಂತರವಾಗಿ ಮಳೆ ಆಗ್ತಾ ಇರುವಂತಹ ಕಾರಣಕ್ಕಾಗಿ ನಗರದಲ್ಲಿರುವಂತಹ ಮಣ್ಣಿನ ಗೋಡೆಗಳು ಕುಸಿದು ಈ ರೀತಿ ಅವಾಂತರಗಳು ಸೃಷ್ಟಿ ಆಗ್ತಾ ಇದ್ದಾವೆ. ಆದ್ರೆ ಅದೃಷ್ಟವಶಾತ್ ಮನೆಯಲ್ಲಿ ಯಾರೂ ಇಲ್ಲದ ವೇಳೆಯಲ್ಲೇ ಈ ಒಂದು ಅನಾಹುತಗಳು ಆಗ್ತಾ ಇರುವಂತಹ ಕಾರಣಕ್ಕಾಗಿ ಯಾವುದೇ ಪ್ರಾಣ ಹಾನಿಗಳು ಕೂಡ ಸಂಭವಿಸ್ತಾ ಇಲ್ಲ. ಆದ್ರೆ ಮನೆ ಮುಂದೆ ನಿಂತಿದ್ದಂತಹ ಆಟೋ ಸೇರಿದಂತೆ ಎಲ್ಲಾ ಸಾಮಗ್ರಿಗಳು ಕೂಡ ಈಗಾಗಲೇ ಏನು ಜಖಂ ಆಗ್ತಾ ಇರುವಂತದ್ದು. ಸದ್ಯ ಈಗ ಸ್ಥಳಕ್ಕೆ ಮಹಾನಗರ ಪಾಲಿಕೆ ಅಧಿಕಾರಿಗಳು ಭೇಟಿಯನ್ನ ಕೊಟ್ಟು ಪರಿಶೀಲನೆ ಮಾಡಿಸಿ ನಡೆಸಿದ್ದಾರೆ. ಅದರ ಜೊತೆಗೆ ಸೂಕ್ತ ಪರಿಹಾರಕ್ಕೂ ಕೂಡ ಈಗಾಗಲೇ ಕುಟುಂಬಸ್ಥರು ಒತ್ತಾಯ ಮಾಡ್ತಾ ಇರುವಂತದ್ದು. ಒಟ್ಟಾರೆ ಬೆಳಗಾವಿ ನಗರದಲ್ಲಿ ಏನು ಮಳೆ ಆಗ್ತಾ ಇದೆ, ಈ ಒಂದು ಮಳೆಗೆ ಈಗಾಗಲೇ ಎರಡೇ ದಿನದಲ್ಲಿ ಏಳು ಮನೆಗಳು ಕೂಡ ಈಗಾಗಲೇ ನೆಲಕಚ್ಚಿರುವಂತದ್ದು. ಇದರಿಂದ ಆ ಒಂದು ಕುಟುಂಬಸ್ಥರೇನಿದ್ದಾರೆ ಈಗ ಸೂಕ್ತ ಪರಿಹಾರಕ್ಕೆ ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಮನೆಯಲ್ಲಿದ್ದಂತಹ ಸಾಮಗ್ರಿಗಳು ಎಲ್ಲವೂ ಕೂಡ ಹಾಳಾಗಿರುವಂತಹ ಕಾರಣಕ್ಕಾಗಿ ಹೆಚ್ಚಿನ ಪರಿಹಾರಕ್ಕೂ ಕೂಡ ಒತ್ತಾಯ ಮಾಡ್ತಾ ಇರುವಂತದ್ದು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮಾನೆ, ಟಿವಿ ನೈನ್, ಬೆಳಗಾವಿ.